ಪ್ರಿಯ ಸ್ಪರ್ಧಾ ಮಿತ್ರರೇ, SDAFDA ಮತ್ತು police examಗೆ ಸಂಬಂಧಪಟ್ಟಂತಹ ಪ್ರಮುಖ ವಿಷಯವಾದ ಭೂಗೋಳಶಾಸ್ತ್ರದಲ್ಲಿ ಹಲವಾರು ಪ್ರಶ್ನೆಗಳನ್ನು ಪೊಲೀಸ್ ಎಕ್ಸಾಮ್ಗಳಲ್ಲಿ ಮತ್ತು SD ಎಕ್ಸಾಮ್ಗಳಲ್ಲಿ, FD ಎಕ್ಸಾಮ್ಗಳಲ್ಲಿ ಕೇಳಿರ್ಬೋದನ್ನು ನೀವು ನೋಡಿರ್ತೀರಿ. ಇವತ್ತು ನಾವು ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಭಾರತದ ಸ್ವಾಭಾವಿಕ ಸಸ್ಯವರ್ಗದ ಬಗ್ಗೆ ಇವತ್ತು ನಾವು ಅಧ್ಯಯನವನ್ನು ಮಾಡೋಣ ಅಂಥೇಳಿ. ಪ್ರಕೃತಿ ದತ್ತವಾಗಿ ಬೆಳೆದಿರುವ ಸಸ್ಯವರ್ಗವನ್ನು ಸ್ವಾಭಾವಿಕ ಸಸ್ಯವರ್ಗ ಅಂತೇಳಿ ಕರೀತಾರೆ. ಇದು ಪ್ರಕೃತಿ ದತ್ತವಾಗಿ ಬೆಳೆದಿರುವ ಸಸ್ಯವರ್ಗವನ್ನು ಸ್ವಾಭಾವಿಕ ಸಸ್ಯವರ್ಗ ಅಂತ ಹೇಳಿ ಕರೀತಾರೆ. ಸ್ವಾಭಾವಿಕ ಸಸ್ಯವರ್ಗವನ್ನು ಆರು ಪ್ರಕಾರಗಳಲ್ಲಿ ವಿಂಗಡಿಸಲಾಗಿದೆ. ಮೊದಲನೇದಾಗಿ ನಿತ್ಯ ಹರಿದ್ವರ್ಣ ಕಾಡುಗಳು ಅಂಥೇಳಿ, ನಿತ್ಯ ಹರಿದ್ವರ್ಣ ಕಾಡುಗಳು ಅಂಥೇಳಿ. ನಿತ್ಯ ಹರಿದ್ವರ್ಣ ಕಾಡುಗಳನ್ನು ಇದಕ್ಕೆ ಎವರ್ಗ್ರೀನ್ ಫಾರೆಸ್ಟ್ ಅಂತೇಳಿ ಕರೀತಾರೆ. ಎವರ್ಗ್ರೀನ್ ಫಾರೆಸ್ಟ್ ಅಂತ ಹೇಳಿ ಕರೀತಾರೆ. ಇದು 250% ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ಈ ಸಸ್ಯವರ್ಗ ಕಂಡುಬರುತ್ತದೆ ಅಂಥೇಳಿ. ಇಲ್ಲಿ ಎತ್ತರವಾದ ಮರಗಳು, ದಟ್ಟವಾದ ಅರಣ್ಯಗಳು, ಯಾವಾಗಲೂ ಹಸಿರಾಗಿರುವ ಸಸ್ಯವರ್ಗ ಇಲ್ಲೇನು ಮಾಡ್ತಾರೆ, ಕಂಡುಬರುತ್ತದೆ ಅಂಥೇಳಿ. ಈ ರೀತಿಯ ಸಸ್ಯವರ್ಗ ಪಶ್ಚಿಮ ಘಟ್ಟಗಳ ಪಶ್ಚಿಮ ಭಾಗ, ಈಶಾನ್ಯ ರಾಜ್ಯಗಳಾದಂತಹ ಅಂಡಮಾನ್ ನಿಕೋಬಾರ್, ಕರ್ನಾಟಕದ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಹಾಸನ, ಕೊಡಗು ಮುಂತಾದ ಜಿಲ್ಲೆಗಳಲ್ಲಿ ಏನು ಮಾಡ್ತಾ ವಿಸ್ತರಿಸಿದೆ ಅಂಥೇಳಿ ಅಂತ. ಇನ್ನು ಇಲ್ಲಿ ಮಹಾಗಣಿ, ಎಬೋನಿ, ಹೊನ್ನೆ, ಬೀಟೆ, ತೇಗ ಮುಂತಾದ ಮರಗಳು ಕಂಡುಬರ್ತವೆ. ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಕಂಡುಬರುವಂಥ ಮರಗಳು ಯಾವಂದ್ರೆ ಮಹಾಗಣಿ, ಎಬೋನಿ, ಹೊನ್ನೆ, ಬೀಟೆ, ತೇಗ ಎಂಬ ಮರಗಳು ಕಂಡುಬರುತ್ತವೆ ಅಂತೇಳಿ. ಇನ್ನು ಎಲೆ ಉದುರುವ ಕಾಡುಗಳು ಯಾವ ಅಂದ್ರೆ ಎರಡನೇದಾಗಿ ಯಾವುದು ಅಂದರೆ ಎಲೆ ಉದುರುವ ಕಾಡುಗಳು ಅಂಥೇಳಿ. ಇದಕ್ಕೆ ಡೆಸುಡಿಯಸ್ ಮತ್ತು ಮಾನ್ಸೂನ್ ಅರಣ್ಯಗಳು ಅಂತೇಳಿ ಕರೀತಾರೆ. ಇದಕ್ಕೆ ಡೆಸುಡಿಯಸ್ ಮತ್ತು ಮಾನ್ಸೂನ್ ಅರಣ್ಯಗಳು ಅಂತೇಳಿ ಕರೀತಾರೆ. ಇವು ಬೇಸಿಗೆ ಮತ್ತು ಚಳಿಗಾಲದಲ್ಲಿ ಎಲೆ ಉದುರಿಸುತ್ತವೆ. ಎಲೆ ಉದುರುವ ಕಾಡುಗಳು ಬೇಸಿಗೆ ಮತ್ತು ಚಳಿಗಾಲದಲ್ಲಿ ಎಲೆಯನ್ನು ಉದುರಿಸುತ್ತವೆ ಅಂಥೇಳಿ. ಭಾರತದಲ್ಲಿ 250 ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಈ ರೀತಿಯ ಸಸ್ಯವರ್ಗ ಏನು ಮಾಡ್ತಾರೆ, ಕಂಡು ಬರುತ್ತದೆ ಅಂಥೇಳಿ. 250% ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಈ ರೀತಿಯ ಸಸ್ಯವರ್ಗಗಳು ಕಂಡು ಬರ್ತವೆ ಅಂತೇಳಿ. ಈ ರೀತಿಯ ಸಸ್ಯವರ್ಗ ಪಶ್ಚಿಮ ಘಟ್ಟಗಳ ಇಳಿಜಾರು ಭಾಗಗಳಾದ ಮಹಾರಾಷ್ಟ್ರ, ಕೊಂಕಣಿ, ಛೋಟಾ ನಾಗ್ಪುರ ಪ್ರಸ್ಥಭೂಮಿಗಳಲ್ಲಿ ಕಂಡುಬರ್ತವೆ. ಈ ರೀತಿಯ ಸಸ್ಯವರ್ಗಗಳು ಪಶ್ಚಿಮ ಘಟ್ಟಗಳ ಇಳಿಜಾರು ಭಾಗಗಳಾದಂತಹ ಮಹಾರಾಷ್ಟ್ರ, ಕರ್ನಾಟಕ, ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಗಳಲ್ಲಿ ಹೆಚ್ಚಾಗಿ ಕಂಡುಬರ್ತವೆ ಅಂಥೇಳಿ. ಇನ್ನು ಮಹಾನದಿಯ ಮೇಲ್ಕಣಿವೆ ಇದು ಅಸ್ಸಾಂ, ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿಯೂ ಕೂಡ ಕಂಡುಬರುತ್ತವೆ ಅಂಥೇಳಿ. ಮಹಾನದಿಯ ಮೇಲ್ಕಣಿವೆಯಾದಂತಹ ಅಸ್ಸಾಂ, ಅಂಡಮಾನ್ ನಿಕೋಬಾರ್ ದ್ವೀಪಗಳಲ್ಲಿ ಕೂಡ ಕಂಡುಬರ್ತವೆ ಅಂಥೇಳಿ. ಇನ್ನು ಇಲ್ಲಿ ಶ್ರೀಗಂಧ, ಹೊನ್ನೆ, ಬೀಟೆ ಎಂಬ ಮುಂತಾದ ಮರಗಳು ಕಂಡುಬರ್ತವೆ ಅಂತೇಳಿ. ಇಲ್ಲಿ ಕಂಡುಬರುತ್ತ ಮರಗಳು ಯಾವಂದ್ರೆ ಶ್ರೀಗಂಧ ಮರ ಕಂಡು ಬರ್ತೈತಿ, ಹೊನ್ನೆ, ಬೀಟೆ ಎಂಬ ಮರಗಳು ಕಂಡುಬರುತ್ತವೆ ಅಂಥೇಳಿ. ಇನ್ನು ಕರ್ನಾಟಕದಲ್ಲಿ ಶ್ರೀಗಂಧ ಮರಗಳು ಅತ್ಯಧಿಕವಾಗಿ ಕಂಡುಬರುತ್ತವೆ. ಈ ರೀತಿಯ ಸಸ್ಯವರ್ಗವನ್ನು ಭಾರತದಲ್ಲಿ ಶೇಕಡ 65.5ರಷ್ಟು ವಿಸ್ತರಿಸಿದೆ ಅಂಥೇಳಿ. ಭಾರತದಲ್ಲಿ ಶೇಕಡ 65.5ರಷ್ಟು ವಿಸ್ತರಿಸಿದೆ ಅಂಥೇಳಿ. ಇನ್ನು ಮೂರನೇದಾಗಿ ಹುಲ್ಲುಗಾವಲು ಸಸ್ಯವರ್ಗ ಅಂಥೇಳಿ. ಇದಕ್ಕೆ ಥಾರ್ನ್ ಫಾರೆಸ್ಟ್ ಅಂತೇಳಿ ಕರೀತಾರೆ. ಹುಲ್ಲುಗಾವಲು ಸಸ್ಯವರ್ಗವನ್ನು ಥಾರ್ನ್ ಫಾರೆಸ್ಟ್ ಅಂತೇಳಿ ಕರೀತಾರೆ. ಇದು 60ರಿಂದ 75 ಸೆಂಟಿಮೀಟರ್ ಮಳೆ ಬೀಳುವಂಥ ಪ್ರದೇಶಗಳಲ್ಲಿ ಎತ್ತರದ ಹುಲ್ಲು ಕುಬ್ಜ ಜಾತಿಯ ಮರಗಳು ಕಂಡುಬರ್ತವೆ ಅಂತೇಳಿ ಇಲ್ಲಿ. ಇನ್ನು ಹುಲ್ಲುಗಾವಲು ಸಸ್ಯವರ್ಗನ ಎರಡು ಪ್ರಕಾರಗಳು ವಿಂಗಡಿಸಲಾಗಿದೆ. ಒಂದನೇದು ಸಮಶೀತೋಷ್ಣ ವಲಯ ಹುಲ್ಲುಗಾವಲು ಅಂಥೇಳಿ, ಮೂರನೇದು ಉಷ್ಣ ವಲಯದ ಹುಲ್ಲುಗಾವಲು ಅಂಥೇಳಿ. ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಭಾರತದ ಉತ್ತರ ಭಾಗದಲ್ಲಿ ಹೆಚ್ಚಾಗಿ ಕಂಡುಬರ್ತದೆ. ಸಮಶೀತೋಷ್ಣ ವಲಯದ ಹುಲ್ಲುಗಾವಲು ಭಾರತದ ಉತ್ತರ ಭಾಗದಲ್ಲಿ ಹೆಚ್ಚಾಗಿ ಕಂಡುಬರ್ತೈತಿ. ಇದಕ್ಕೆ ಸ್ಟೆಪಿಸ್ ಹುಲ್ಲುಗಾವಲು ಅಂತಲೂ ಕರೆಯುವರು ಮತ್ತು ಬಬುಲ್ ಸಿಸ್ಮನ್ ಅಂಥೇಳಿ ಕೂಡ ಕರೀತಾರ ಅಂಥೇಳಿ. ಈ ಸಮಶೀತೋಷ್ಣ ಹುಲ್ಲುಗಾವಲು ಪ್ರದೇಶದಲ್ಲಿ ಸ್ಟೆಪಿಸ್ ಹುಲ್ಲುಗಾವಲು ಎಂದು ಮತ್ತು ಬಬುಲ್ ಸಿಸ್ಮನ್ ಎಂಬ ಮರಗಳು ಕಂಡುಬರುತ್ತವೆ ಅಂಥೇಳಿ. ಇನ್ನು ಉಷ್ಣವಲಯದ ಹುಲ್ಲುಗಾವಲು ಅಂತೇಳಿ ಇದು ಭಾರತದ ದಕ್ಷಿಣ ಭಾಗದಲ್ಲಿ ಹೆಚ್ಚಾಗಿ ಕಂಡು ಬರ್ತೈತಿ. ಇದಕ್ಕೆ ಸವನ್ನ ಅಂಥೇಳಿ ಕೂಡ ಏನು ಮಾಡ್ತಾರೆ, ಕರೀತಾರೆ ಅಂಥೇಳಿ. ಉಷ್ಣವಲಯದ ಹುಲ್ಲುಗಾವಲನ್ನು ಭಾರತದ ದಕ್ಷಿಣ ಭಾಗದಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ. ಇದಕ್ಕೆ ಸವನ್ನ ಎಂಬ ಹೆಸರಿನಿಂದ ಕೂಡ ಏನು ಮಾಡ್ತಾರೆ, ಕರೀತಾರೆ. ಇನ್ನು ಇಲ್ಲಿ ಸವಾಯಿ ಜಾತಿಯ ಹುಲ್ಲು ಕಂಡುಬರ್ತದೆ. ಇಲ್ಲಿ ಸವಾಯಿ ಜಾತಿಯ ಹುಲ್ಲುಗಳು ಕಂಡುಬರ್ತವ. ಇದನ್ನು ಕಾಗದಗಳ ತಯಾರಿಕೆಯಲ್ಲಿ ಅತಿ ಹೆಚ್ಚಾಗಿ ಬಳಸುವರು ಅಂಥೇಳಿ. ಕಾಗದಗಳ ತಯಾರಿಕೆಯಲ್ಲಿ ಅತಿ ಹೆಚ್ಚಾಗಿ ಬಳಸುವರು. ಇನ್ನು ಪ್ರಪಂಚದ ಪ್ರಮುಖವಾದ ಉಷ್ಣವಲಯದ ಹುಲ್ಲುಗಾವಲುಗಳು ಯಾವುದಂದ್ರೆ ಬ್ರೆಜಿಲ್ನ ಕಾಂಪಾಸ್, ಗಯಾನಾದ ಲಾನೋಸ್, ಆಫ್ರಿಕಾದ ಸವನ್ನಾ ಅಥವಾ ಸೂಡಾನ್ ಎಂಬ ಹುಲ್ಲುಗಾವಲುಗಳು ಪ್ರಪಂಚದ ಪ್ರಮುಖವಾದ ಉಷ್ಣವಲಯದ ಹುಲ್ಲುಗಾವಲುಗಳಾಗಿವೆ ಅಂಥೇಳಿ. ಇನ್ನು ಪ್ರಪಂಚದ ಪ್ರಮುಖ ಸಮಶೀತೋಷ್ಣ ಹುಲ್ಲುಗಾವಲುಗಳು ಯಾವಂದ್ರೆ ಉತ್ತರ ಅಮೆರಿಕಾದ ಪೈರಿ, ದಕ್ಷಿಣ ಅಮೆರಿಕಾದ ಪಂಪಾಸ್ ಅಂಥೇಳಿ. ದಕ್ಷಿಣ ಅಮೆರಿಕಾದ ಪಂಪಾಸ್, ಯುರೋಪ್ ಮತ್ತು ಏಷ್ಯಾದ ಸ್ಟೆಪಿಸ್ ಅಂತೇಳಿ.
ದಕ್ಷಿಣ ಅಮೆರಿಕಾದ ಪಂಪಾಸ್ ಮತ್ತು ಯುರೋಪ್ ಮತ್ತು ಏಷ್ಯಾದ ಸ್ಟ್ಯಾಪಿಸ್ ಅಂತೇಳಿ. ಇನ್ನು ಹಂಗೇರಿಯ ಪುಟ್ಟಸ್ ಅಂತೇಳಿ, ಹಂಗೇರಿಯ ಪುಟ್ಟಸ್, ಆಫ್ರಿಕಾದ ವೆಲ್ಸ್, ಆಸ್ಟ್ರೇಲಿಯಾದ ಡೌನ್ಸ್ ಮುಂತಾದವುಗಳು ಪ್ರಪಂಚದ ಪ್ರಮುಖವಾದ ಸಮಶೀತೋಷ್ಣ ಹುಲ್ಲುಗಾವಲುಗಳಾಗಿವೆ ಅಂಥೇಳಿ. ಇನ್ನು ಮರುಭೂಮಿಯ ಸಸ್ಯವರ್ಗಗಳು ಅಂಥೇಳಿ, ಮರುಭೂಮಿಯ ಸಸ್ಯವರ್ಗಗಳು ಇದಕ್ಕೆ ಡೆಸರ್ಟ್ ಫಾರೆಸ್ಟ್ ಅಂತೇಳಿ ಕರೀತಾರೆ. 60 ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಎಲೆಗಳೆಲ್ಲ ಕಾಂಡಗಳಾಗಿ ಮಾರ್ಪಟ್ಟಿರುವ ಮುಳ್ಳುಗಳನ್ನು, ಆಳವಾದ ಅತ್ಯಂತ ಬೇರುಗಳನ್ನು ಹೊಂದಿರುವ ಸಸ್ಯವರ್ಗ ಇದಾಗಿದೆ ಅಂತೇಳಿ. 60%ಕ್ಕಿಂತ ಕಡಿಮೆ ಬೀಳುವ ಪ್ರದೇಶಗಳಲ್ಲಿ ಈ ರೀತಿಯ ಸಸ್ಯವರ್ಗ ಕಂಡುಬರುತ್ತದೆ ಅಂಥೇಳಿ. ಇಲ್ಲಿ ಬಬುಲ್, ಪಾಪಸ್ಕಳ್ಳಿ, ಸೀಸಮ್, ಖರ್ಜೂರ ಮುಂತಾದವುಗಳು ಕಂಡುಬರ್ತವೆ. ಇಲ್ಲಿ ಕಂಡುಬರುವಂಥ ಸಸ್ಯವರ್ಗಗಳು ಯಾವಂದ್ರೆ ಬಬುಲ, ಪಾಪಸ್ಕಳ್ಳಿ, ಸೀಸಮ, ಖರ್ಜೂರ ಎಂಬ ಮುಂತಾದ ಸಸ್ಯವರ್ಗಗಳು ಮರುಭೂಮಿ ಸಸ್ಯವರ್ಗದಲ್ಲಿ ಕಂಡು ಬರ್ತಾವಂಥೇಳಿ. ಇನ್ನು ಮರುಭೂಮಿಯಲ್ಲಿ ಕಂಡುಬರುವ ನೀರಿನ ಬುಗ್ಗೆಗಳಿಗೆ ಒಯಾಸಿಸ್ ಎನ್ನುವರು. ಮರುಭೂಮಿಯಲ್ಲಿ ಕಂಡುಬರುವಂಥ ನೀರಿನ ಬುಗ್ಗೆಗಳಿಗೆ ಒಯಾಸಿಸ್ ಎಂದು ಕರೆಯುವರು. ಈ ರೀತಿಯ ಸಸ್ಯವರ್ಗ ರಾಜಸ್ಥಾನ, ಪಂಜಾಬ್, ಹರಿಯಾಣ, ಗುಜರಾತ್ಗಳಲ್ಲಿ ವಿಸ್ತರಿಸಿದೆ ಅಂಥೇಳಿ. ರಾಜಸ್ಥಾನ್, ಪಂಜಾಬ್, ಹರಿಯಾಣ, ಗುಜರಾತ್ ರಾಜ್ಯಗಳಲ್ಲಿ ಮರುಭೂಮಿಯ ಸಸ್ಯವರ್ಗಗಳು ಹೆಚ್ಚಾಗಿ ವಿಸ್ತರಣೆಯನ್ನು ಹೊಂದಿದೆ, ವಿಸ್ತರಿಸಿವೆ ಅಂತೇಳಿ. ಇವುಗಳಿಗೆ ಉಬ್ಬರವಿಳಿತ ಅಥವಾ ಉಪ್ಪು ನೀರಿನ ಕಾಡುಗಳು ಎನ್ನುವರು. ಇವುಗಳಿಗೆ ಉಬ್ಬರವಿಳಿತ ಅಥವಾ ಉಪ್ಪು ನೀರಿನ ಕಾಡುಗಳು ಎನ್ನುವರು. ಇವುಗಳು ಅತ್ಯಧಿಕವಾಗಿ ಮರದ ತಿರುಳನ್ನು ಒದಗಿಸುತ್ತವೆ. ಮರದ ತಿರುಳನ್ನು ಒದಗಿಸುತ್ತವೆ. ಬಿಳಿಲು ಈ ಅರಣ್ಯದ ಮುಖ್ಯ ಲಕ್ಷಣ. ಬಿಳಿಲು ಈ ಅರಣ್ಯದ ಮುಖ್ಯ ಲಕ್ಷಣವಾಗಿದೆ ಅಂತೇಳಿ ತಿಳಿದು ಬರುತ್ತದೆ. ಇನ್ನು ಗಂಗಾ ನದಿಯ ಮುಖಜ ಭೂಮಿಯಲ್ಲಿ ಅತ್ಯಧಿಕವಾಗಿ ಸುಂದರಿ ಮರಗಳು ಕಂಡುಬರ್ತವೆ ಅಂಥೇಳಿ. ಗಂಗಾ ನದಿಯ ಮುಖಜ ಭೂಮಿಯಲ್ಲಿ ಅತ್ಯಧಿಕವಾಗಿ ಸುಂದರಿ ಮರಗಳು ಕಂಡುಬರ್ತವೆ. ಆದ್ದರಿಂದ ಅದಕ್ಕೆ ಸುಂದರ್ಬನ್ಸ್ ಅಂಥೇಳಿ ಕರೀತಾರೆ. ಅದರಿಂದ ಅದಕ್ಕೆ ಸುಂದರ್ಬನ್ಸ್ ಅಂಥೇಳಿ ಕರೀತಾರ ಅಂತ. ವಿವಿಧ ಮ್ಯಾಂಗ್ರೋವ್ ಕಾಡುಗಳಿಗೆ ಹೆಸರುಗಳಿಂದ ಕರೆಯುವರು. ಮ್ಯಾಂಗ್ರೋವ್ ಕಾಡುಗಳಿರುವಂಥ ಕಾಡುಗಳಿಗೆ ಯಾವ್ಯಾವ ಹೆಸರಿಂದ ಕರೀತಾರ ಎಂಬುದು ತಿಳಿದುಕೊಳ್ಳೋಣ ಈಗ. ಕರ್ನಾಟಕದಲ್ಲಿ ಕುಂದಾಪುರ ಅಂಥೇಳಿ ಕರೀತಾರ. ಕರ್ನಾಟಕದಲ್ಲಿ ಕುಂದಾಪುರ, ಪಶ್ಚಿಮ ಬಂಗಾಳದಲ್ಲಿ ಸುಂದರ್ಬನ್ಸ್ ಅಂತೇಳಿ ಕರೀತಾರ. ಒಡಿಸ್ಸಾದಲ್ಲಿ ಬೈರತ್ ಕನಿಕಾ ಅಂತೇಳಿ ಕರೀತಾರೆ. ಒಡಿಸ್ಸಾದಲ್ಲಿ ಬೈರತ್ ಕನಿಕಾ. ಮಹಾರಾಷ್ಟ್ರದಲ್ಲಿ ರತ್ನ ಮತ್ತು ಆಜ್ರಾ ಅಂಥೇಳಿ ಕರೀತಾರೆ. ಮಹಾರಾಷ್ಟ್ರದಲ್ಲಿ ರತ್ನ ಮತ್ತು ಆಜ್ರಾ ಅಂಥೇಳಿ. ತಮಿಳುನಾಡಿನಲ್ಲಿ ಪಾಯಿಂಟ್ ಕಾಲಿಮರ್ ಅಂಥೇಳಿ, ಪಾಯಿಂಟ್ ಕಾಲಿಮರ್ ಅಂಥೇಳಿ ಕರೀತಾರೆ. ಇನ್ನು ಹಿಮಾಲಯ ಸಸ್ಯವರ್ಗ ಅಂಥೇಳಿ, ಹಿಮಾಲಯ ಸಸ್ಯವರ್ಗದ ಬಗ್ಗೆ ಅಧ್ಯಯನವನ್ನು ಮಾಡೋಣ.
ಇಲ್ಲಿ ಸೂಚಿಪರ್ಣ ಅಥವಾ ಎಲೆ ಮೊನಚಾದ ಅರಣ್ಯಗಳು ಪ್ರಮುಖವಾಗಿವೆ. ಇವುಗಳು ಅತ್ಯಂತ ಮೃದುವಾದ ಮರಗಳಾಗಿವೆ. ಇವು ಅತ್ಯಂತ ಮೃದುವಾದ ಮರಗಳಾಗಿವೆ. ಇಲ್ಲಿ ಸಿಲ್ವರ್ ಪರ್, ಓಕ್, ಚೆಸ್ನಟ್ ಮುಂತಾದ ಮರಗಳು ಕಂಡುಬರುತ್ತವೆ. ಹಿಮಾಲಯ ಸಸ್ಯವರ್ಗದಲ್ಲಿ ಕಂಡುಬರುವಂತಹ ಮರಗಳು ಯಾವಂದ್ರೆ ಸಿಲ್ವರ್ ಪರ್, ಓಕ್, ಚೆಸ್ನಟ್ ಎಂಬ ಮುಂತಾದ ಮರಗಳು ಕಂಡುಬರ್ತವೆ. ಇವುಗಳನ್ನು ವೃತ್ತಪತ್ರಿಕೆಗಳ ಕಾಗದಗಳ ತಯಾರಿಕೆಯಲ್ಲಿ ಬಳಸುವರು ಅಂಥೇಳಿ. ನಮ್ಮ ಭಾರತದಲ್ಲಿ 18 ವನ್ಯಜೀವಿ ಸಂರಕ್ಷಣಾ ವಲಯಗಳು ಯುನೆಸ್ಕೋ ಪಟ್ಟಿ ಗುರುತಿಸಿರುವುದು. ಇವುಗಳಲ್ಲಿ 9 ಸೇರ್ಪಡೆ ಮಾಡಿಕೊಂಡಿದೆ. ಇವುಗಳಲ್ಲಿ 9 ಸೇರ್ಪಡೆ ಮಾಡಿಕೊಂಡಿದೆ ಅಂಥೇಳಿ. ವನ್ಯಜೀವಿ ಧಾಮಗಳು ಮತ್ತು ರಾಜ್ಯಗಳು. ಶೀತ ಮರುಭೂಮಿ ಇದು ಹಿಮಾಚಲ ಪ್ರದೇಶದಲ್ಲಿ ಕಂಡುಬರುವಂಥ ವನ್ಯಜೀವಿಧಾಮ. ನಂದಾದೇವಿ ವನ್ಯಜೀವಿಧಾಮ ಉತ್ತರಾಖಂಡ 2004ರಲ್ಲಿ ಸ್ಥಾಪನೆಯಾಗಿದೆ. ಕಾಂಚನಜುಂಗ ಇದು ಸಿಕ್ಕಿಂ ರಾಜ್ಯದಲ್ಲಿ ಕಂಡುಬರುವಂಥ ವನ್ಯಜೀವಿಧಾಮ 2016ರಲ್ಲಿ ಸ್ಥಾಪನೆಯಾಗಿದೆ. ಮಾನಸ ಅಸ್ಸಾಂ ದಿಬ್ರು ಸುಬೈವಾ ಅಸ್ಸಾಂ ಅಂಥೇಳಿ, ದಿಬ್ರು ಸುಬೈವಾ ಅಸ್ಸಾಂ ಇದು ವನ್ಯಜೀವಿಧಾಮ ಇಲ್ಲಿ ಅಸ್ಸಾಂದಲ್ಲಿ ಕಂಡುಬರ್ತದೆ. ದಿಹಾಂಗ್ ದಬಾಂಗ್ ಎಂಬ ವನ್ಯಜೀವಿಧಾಮ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರ್ತದೆ. ನೋಕ್ ವನ್ಯಜೀವಿಧಾಮ ಮೇಘಾಲಯ ರಾಜ್ಯದಲ್ಲಿ ಕಂಡುಬರ್ತದೆ. ಇದು 2009ರಲ್ಲಿ ಸ್ಥಾಪನೆಯಾಗಿದೆ ಅಂತೇಳಿ. ಇನ್ನು ಸುಂದರ್ಬನ್ಸ್ ವನ್ಯಜೀವಿಧಾಮ ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವಂಥ ಒಂದು ವನ್ಯಜೀವಿಧಾಮ. ಇದು 2001ರಲ್ಲಿ ಸ್ಥಾಪನೆಯಾಗಿದೆ. ಇನ್ನು ಸಿದ್ದಿಪಾಲ್ ಇದು ಒರಿಸ್ಸಾ ರಾಜ್ಯದಲ್ಲಿ ಕಂಡುಬರುವಂಥ 2008ರಲ್ಲಿ ಸ್ಥಾಪನೆಯಾಗಿದೆ. ಶ್ರೀಶೈಲಂ ಅಥವಾ ಶೇಷಾಚಲಂ ಎಂಬುದು ಆಂಧ್ರ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವಂಥ ಒಂದು ವನ್ಯಜೀವಿಧಾಮ ಅಂಥೇಳಿ. ಇನ್ನು ಮನ್ನಾರ ಇದು ತಮಿಳುನಾಡಲ್ಲಿ ಕಂಡುಬರುವಂಥ ವನ್ಯಜೀವಿಧಾಮ 2009ರಲ್ಲಿ ಸ್ಥಾಪನೆಯಾಗಿದೆ. ಅಗಸ್ತಮಲೈ ಇದು ಕೇರಳ ರಾಜ್ಯದಲ್ಲಿ ಕಂಡುಬರುವಂಥ ಒಂದು ವನ್ಯಜೀವಿಧಾಮ ಅಂತ. ನೀಲಗಿರಿ ವನ್ಯಜೀವಿಧಾಮಗಳು ಕರ್ನಾಟಕದಲ್ಲಿ ಕಂಡು ಬರ್ತಾವ ಅಂಥೇಳಿ. ಇನ್ನು ರಾನ್ ಆಫ್ ಕಚ್ ವನ್ಯಜೀವಿಧಾಮ ಇದು ಗುಜರಾತ್ ರಾಜ್ಯದಲ್ಲಿ ಕಂಡು ಬರ್ತೈತೆ ಅಂಥೇಳಿ. ಇನ್ನು ಪನ್ನಾ ವನ್ಯಜೀವಿಧಾಮ ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರ್ತದೆ. ಪಚಮಾರಿ ವನ್ಯಜೀವಿಧಾಮ ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರ್ತದೆ, 2009ರಲ್ಲಿ ಸ್ಥಾಪನೆಯಾಗಿದೆ. ಇನ್ನು ಅಚಾನಕಾರ್ ಎಂಬುದು ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡುಬರುತ್ತದೆ. ಅಮರಕಂಟಕ ಎಂಬುದು ಛತ್ತೀಸ್ಗಢ ರಾಜ್ಯದಲ್ಲಿ ಕಂಡುಬರ್ತದೆ. ಇದು 2012ರಲ್ಲಿ ಸ್ಥಾಪನೆಯಾಗಿದೆ. ಇನ್ನು ಗ್ರೇಟ್ ನಿಕೋಬಾರ್ ಇದು ಅಂಡಮಾನ್ ಮತ್ತು ನಿಕೋಬಾರ್ ರಾಜ್ಯದಲ್ಲಿ ಕಂಡುಬರ್ತೈತಿ. ಗ್ರೇಟ್ ನಿಕೋಬಾರ್ ಇದು ಅಂಡಮಾನ್ ನಿಕೋಬಾರ್ ರಾಜ್ಯದಲ್ಲಿ ಕಂಡುಬರುವಂಥ ಒಂದು ವನ್ಯಜೀವಿಧಾಮವಾಗಿದೆ. ಇನ್ನು ಪ್ರಮುಖ ಯೋಜನೆಗಳು: ಗಿರ್ ಸಿಂಹ ಯೋಜನೆ ಇದು 1972ರಲ್ಲಿ ಪ್ರಾರಂಭವಾಯಿತು. ಗಿರ್ ಸಿಂಹ ಯೋಜನೆಯನ್ನು 1972ರಲ್ಲಿ ಪ್ರಾರಂಭ ಮಾಡಲಾಯಿತು, ಜಾರಿಗೆ ಮಾಡಲಾಯಿತು. ಹುಲಿ ಯೋಜನೆಯನ್ನು 1973ರಲ್ಲಿ ಜಾರಿಗೆ ತರಲಾಯಿತು. ಹುಲಿ ಯೋಜನೆಯನ್ನು 1973ರಲ್ಲಿ ಜಾರಿಗೆ ತರಲಾಯಿತು. ಮೊಸಳೆ ಯೋಜನೆಯನ್ನು 1975ರಲ್ಲಿ ಜಾರಿಗೆ ತರಲಾಯಿತು. ಗೆಂಡಾ ಮೃಗ ಯೋಜನೆ 1987ರಲ್ಲಿ ಜಾರಿಗೆಯನ್ನು ತರಲಾಯಿತು. ಇನ್ನು ಆನೆ ಯೋಜನೆ 1992ರಲ್ಲಿ ಜಾರಿಗೆ ತರಲಾಯಿತು. ಹಿಮಚಿರತೆ ಯೋಜನೆ ಇದು 2009ರಲ್ಲಿ ಜಾರಿಗೆ ತರಲಾಯಿತು ಎಂಬುದು ತಿಳಿದು ಬರ್ತೈತಿ. ಇನ್ನು ಅತಿ ಹೆಚ್ಚು ಅರಣ್ಯ ಹೊಂದಿರುವ ರಾಜ್ಯ ಯಾವುದಂದ್ರೆ ಅದು ಮಧ್ಯಪ್ರದೇಶ ರಾಜ್ಯ. ಅತಿ ಕಡಿಮೆ ಅರಣ್ಯ ಹೊಂದಿರುವ ರಾಜ್ಯ ಯಾವುದಂದ್ರೆ ಹರಿಯಾಣ ಅಂಥೇಳಿ. ಅತಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವ ರಾಜ್ಯ ಹರಿಯಾಣ ಅಂಥೇಳಿ. ಇನ್ನು ಭಾರತದಲ್ಲಿ 21% ಅರಣ್ಯ ಪ್ರದೇಶವನ್ನು ಹೊಂದಿದೆ ಎಂಬುದು ತಿಳಿದು ಬರ್ತೈತಿ. ಇನ್ನು ಹೆಸರು ಮತ್ತು ರಾಜ್ಯಗಳು. ಕಾಜಿರಂಗ್ ಕಾಜಿರಂಗ್ ಇದು ಎಲ್ಲಿ ಕಂಡು ಬರ್ತಂದ್ರೆ ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುವಂಥ ಒಂದು ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನ ಇದು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರ್ತದೆ. ಹಿಮಾಲಯ ರಾಷ್ಟ್ರೀಯ ಉದ್ಯಾನವನ ಇದು ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತೈತಿ. ಪಿನ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನ ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತೈತಿ. ಹೆಮಿಸ್ ಎಂಬುದು ರಾಷ್ಟ್ರೀಯ ಉದ್ಯಾನವನ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರ್ತೈತಿ. ಇನ್ನು ಕಷ್ಟವಾರ ಎಂಬ ರಾಷ್ಟ್ರೀಯ ಉದ್ಯಾನವನ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರ್ತೈತಿ. ರಣಥಂಬೋರ ಎಂಬ ರಾಷ್ಟ್ರೀಯ ಉದ್ಯಾನವನ ರಾಜಸ್ಥಾನದಲ್ಲಿ ಕಂಡುಬರ್ತೈತಿ. ಸಾರಿಸ್ಕಾ ರಾಷ್ಟ್ರೀಯ ಉದ್ಯಾನವನ ರಾಜಸ್ಥಾನ ರಾಜ್ಯದಲ್ಲಿ ಕಂಡು ಬರ್ತೈತಿ ಅಂತೇಳಿ. ಇನ್ನು ಗಿರ್ ರಾಷ್ಟ್ರೀಯ ಉದ್ಯಾನವನ ಗುಜರಾತ್ ರಾಜ್ಯದಲ್ಲಿ ಕಂಡು ಬರ್ತೈತಿ. ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನ ಕೇರಳದಲ್ಲಿ ಕಂಡು ಬರ್ತೈತಿ. ಎರ್ನಾಕುಲಂ ರಾಷ್ಟ್ರೀಯ ಉದ್ಯಾನವನ ಇದು ಕೇರಳದಲ್ಲಿ ಕಂಡು ಬರ್ತೈತಿ. ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಕರ್ನಾಟಕ ಚಾಮರಾಜನಗರದಲ್ಲಿ ಕಂಡು ಬರ್ತೈತಿ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ ಇದು ಕರ್ನಾಟಕದ ಕೊಡಗುಯಲ್ಲಿ ಕಂಡು ಬರ್ತೈತಿ. ಇನ್ನು ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ ಉತ್ತರಾಖಂಡದಲ್ಲಿ ಕಂಡು ಬರ್ತೈತಿ. ಹಜಾರಿಬಾಗ್ ರಾಷ್ಟ್ರೀಯ ಉದ್ಯಾನವನ ಇದು ಜಾರ್ಖಂಡ್ ರಾಜ್ಯದಲ್ಲಿ ಕಂಡು ಬರ್ತೈತಿ. ನಂದನಕಾನನ ಎಂಬ ರಾಷ್ಟ್ರೀಯ ಉದ್ಯಾನವನ ಒಡಿಸ್ಸಾ ರಾಜ್ಯದಲ್ಲಿ ಕಂಡು ಬರ್ತೈತಿ ಅಂಥೇಳಿ. ಇನ್ನು ಶ್ರೀಶೈಲಂ ರಾಷ್ಟ್ರೀಯ ಉದ್ಯಾನವನ ಇದು ಆಂಧ್ರ ಪ್ರದೇಶದಲ್ಲಿ ಕಂಡು ಬರ್ತೈತಿ. BR hills ರಾಷ್ಟ್ರೀಯ ಉದ್ಯಾನವನ ಕರ್ನಾಟಕದ ಬನ್ನೇರುಘಟ್ಟ ಬನ್ನೇರುಘಟ್ಟ ಬೆಂಗಳೂರು ಸಮೀಪ ಕಂಡು ಬರ್ತೈತಿ ಅಂತೇಳಿ. ದಾಂಡೇಲಿ ಇದು ಉತ್ತರ ಕನ್ನಡ ರಾಜ್ಯದಲ್ಲಿ ಕಂಡು ಬರ್ತೈತಿ, ಉತ್ತರ ಕನ್ನಡದಲ್ಲಿ ಕಂಡು ಬರ್ತೈತಿ ದಾಂಡೇಲಿ ರಾಷ್ಟ್ರೀಯ ಉದ್ಯಾನವನ. ಎಲ್ಲಿ ಅಂದ್ರೆ ಉತ್ತರ ಕನ್ನಡದಲ್ಲಿ ಕಂಡು ಬರ್ತೈತಿ. ರಂಗನತಿಟ್ಟು ರಾಷ್ಟ್ರೀಯ ಉದ್ಯಾನವನ ಇದು ಮಂಡ್ಯ ಜಿಲ್ಲೆಯಲ್ಲಿ ಕಂಡು ಬರ್ತೈತಿ. ಸಂಜಯ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಕಂಡು ಬರ್ತೈತಿ. ಮಧುಮಲೈ ರಾಷ್ಟ್ರೀಯ ಉದ್ಯಾನವನ ತಮಿಳುನಾಡು ರಾಜ್ಯದಲ್ಲಿ ಕಂಡು ಬರ್ತೈತಿ. ಸಾತೋಶಿಯ ರಾಷ್ಟ್ರೀಯ ಉದ್ಯಾನವನ ಇದು ಪಶ್ಚಿಮ ಬಂಗಾಳದಲ್ಲಿ ಕಂಡುಬರುವಂಥ ಒಂದು ರಾಷ್ಟ್ರೀಯ ಉದ್ಯಾನವನಗಳಾಗಿವೆ ಅಂತೇಳಿ. ಧನ್ಯವಾದಗಳು ಪ್ರಿಯ ಸ್ಪರ್ಧಾರ್ಥಿಗಳೇ. ಇಲ್ಲಿಯವರೆಗೆ ನಮ್ಮ ಕ್ಲಾಸ್ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.